Super. Dhanveer ಅವರೇ, ನೀವು ಹೇಳಿ, ವಾಮನ ಅಂತ ಬಂದಾಗ ನಿಮಗೆ ಎಷ್ಟು ಸ್ಪೆಷಲ್, ಯಾವ್ದಾದ್ರು ಒಳ್ಳೆ ಇನ್ಸಿಡೆಂಟ್, ಎಲ್ಲೆಲ್ಲಿ ಶೂಟ್ ಮಾಡಿದ್ದೀರಾ? ಈ ಮುದ್ದು ಮುದ್ದು ರಾಕ್ಷಸಿ ಹಾಡನ್ನ ಅದು ಎಷ್ಟೆಲ್ಲ ನೋಡಿದ್ವೋ, ಅದೆಷ್ಟೊತ್ತ ಕೇಳ್ತೀವೋ ಗೊತ್ತಿಲ್ಲ ನಾವು, ಒಂಥರ ಚಂದ ಹಾಡೋದು, ಕೇಳಿದಷ್ಟು ಬೋರ್ ಆಗಲ್ಲ.
ಹಾಂ
ಆ ಶೂಟಿಂಗ್ ಟೈಮಲ್ಲಿ ನಿಮ್ಗೆ ರೊಮ್ಯಾನ್ಸ್ ಅಂದ್ರೆ ಆಗಲ್ಲ, ಹೆಂಗ್ ರೊಮ್ಯಾನ್ಸ್ ಮಾಡಿದ್ರಿ ಅಂತ ಹೇಳಿ.
ಮೇಡಮ್, ಇಲ್ಲ, ಯೂಶಲಿ ನಂಗೆ ವಾಮನ ಅಂದರೆ ಇದೊಂದು ನಾಲ್ಕು ನಾನು ಪ್ರತಿಯೊಂದು ಸಿನಿಮಾದಲ್ಲೂ ವಿಭಿನ್ನತೆನ ಹುಡುಕ್ತಾ ಬರ್ತಾ ಇರ್ತೀನಿ ಕತೆಗಳಲ್ಲಿ.
ಹ್ಮ್ ಹ್ಮ್
ಸೊ ಇದು ಒಂಥರ ವಿಭಿನ್ನತೆ ಇರೋದನ್ನ ಮಾಸ್ ಜಾಸ್ತಿ ನಾನು ಈ ಬಜಾರಲ್ಲಿ ನೋಡಿದ್ಮೇಲಿಂದ ಮಾಸಲ್ಲಿ ನೋಡಬೇಕು ಅಂತ ಆಸೆ ಪಟ್ಟಿದ್ದು. ಸೊ ಅದೇ ಥರದ ಒಂದು ಕ್ಯಾರೆಕ್ಟರ್ ಬೇಕು ಅಂತ ಹುಡುಕ್ತಾ ಇದ್ದಾಗ ನಮ್ಮ ನಿರ್ದೇಶಕರು ಶಂಕರ್ ರಾಮನ್, ಸೊ ಅವ್ರೊಂದು ಲೈನ್ ಹೇಳಿ ಸ್ಕೆಲಿಟನ್ ಹೇಳಿದ ಕತೆ ಇದು, ಅದ್ರದ್ದು ಕೂತು ಒಂಚೂರು ಇದನ್ನು ಡೆವಲಪ್ ಮಾಡಿ ಅಂದಾಗ ಅವ್ರು ಮಾಡಿದಂಥ ಕತೆನೇ ವಾಮನ.
ಹ್ಮ್ ಹ್ಮ್
ಅದು ತುಂಬ ಇಷ್ಟ ಆದಮೇಲೆ ಪ್ರತಿಯೊಂದೂ ಆ ಕ್ಯಾರೆಕ್ಟರ್ ಲುಕ್ ವೈಸ್ ಆಗಿರ್ಬೋದು, ಪ್ರತಿಯೊಂದು ಫೈಟ್ಸ್ ಆಗಿರ್ಬೋದು, ಎಲ್ಲದರಲ್ಲೂ ಕೂತು ನೀಟಾಗಿ ಹಿಂಗೆ ಮಾಡಬೇಕು.
ಹ್ಮ್
ಜೊತೆಗೆ ದೊಡ್ಡ ಸ್ಟಾರ್ ಕ್ಯಾಸ್ಟ್ ಬೇರೆ ಇತ್ತು.
ಹ್ಮ್
ಈಗ ತಾರಮ್ಮ ಆಗಿರ್ಬೋದು, ಸಂಪತ್ ಸರ್ ಆಗಿರ್ಬೋದು, ಆದಿತ್ಯ ಮೆನನ್ ಇದ್ದಾರೆ, ಆಮೇಲೆ ನನ್ನ ಫ್ರೆಂಡ್ಸ್ ಕ್ಯಾರೆಕ್ಟರ್ಗೆ ನಮ್ಮ ಕಾಕ್ರೋಚ್ ಸುದೀಬ್ರು ಇದ್ದಾರೆ, ಭೂಷಣ್ ಮಾಸ್ಟ್ರು ಕೊರಿಯೋಗ್ರಾಫರ್ ಕಮ್ ಪಾತ್ರ ಮಾಡಿದ್ದಾರೆ ಸಿನಿಮಾದಲ್ಲಿ, ಈ ಸಿನಿಮಾದಲ್ಲಿ.
ಹ್ಮ್
ಸೊ ಇದ್ರದ್ದು ಒಂದು ದೊಡ್ಡ ಸ್ಟಾರ್ ಕ್ಯಾಸ್ಟೇ ಇದೆ.
ಹ್ಮ್ ಹ್ಮ್
ತುಂಬ ಖುಷಿಯಾಗಿತ್ತು, ಲವಲವಿಕೆಯಿಂದ ಮಾಡ್ತಾಯಿದ್ವಿ. ಆ ನಮ್ಮದೊಂದು ಸಿನಿಮಾ ಸೆಟ್ಟು ಅಂದರೆ ನಾಗಲೇ ಹೇಳ್ಬೇಕಾದ್ರೆ ಅದನ್ನೇ ಹೇಳ್ತಿದ್ದೆ, ಲೈಕ್ ನಾಳೆ ನಾಳೆ ತಿರ್ಗಾ ಬರಬೇಕಾ ಅಂತ ಇರಲಿಲ್ಲ, ಯಾರು ನಾಳೆ ಯಾವಾಗ ಆಗುತ್ತಪ್ಪ, ನಾಳೆ ಯಾವಾಗ ಶೂಟಿಂಗ್ ಹೋಗೋಣ ಈ ಸೆಟ್ಗೆ ಅನ್ನೋ ಥರ ಇದ್ವಿ ನಾವೆಲ್ಲ.
ಹ್ಮ್ ಹ್ಮ್
ಅಷ್ಟು ಖುಷಿ ಖುಷಿಯಾಗಿ ಆ ಪಾಸಿಟಿವ್ ಎನ್ವಿರಾನ್ಮೆಂಟಲ್ಲಿ ಕೆಲಸ ಮಾಡ್ತಾಯಿದ್ವಿ.
ಓಕೆ.
ಜೊತೆಗೆ ಸಾಂಗ್ಸು ನಮ್ಮ ಅಜನೀಶ್ ಲೋಕನಾಥ್ ಸರ್ ತುಂಬ ಒಳ್ಳೊಳ್ಳೆ ಅದ್ಭುತವಾದ ಸಾಂಗ್ಸ್ ಕೊಟ್ಟಿದ್ರು.
ಹ್ಮ್
ತುಂಬ.
ಹ್ಮ್ ಹ್ಮ್ ಹ್ಮ್
ಜೊತೆಗೆ ನಮ್ಮ ಸಿನಿಮಾಗೂ ಅಷ್ಟೇ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಅದೇ ಮುದ್ದು ರಾಕ್ಷಸಿ ನೀವು ಹೇಳ್ದಂಗೆ ಅವ್ರದ್ದು ನಮ್ಮ ನಿರ್ದೇಶಕರದ್ದು ಒಂದು ಹುಕ್ ಲೈನ್ ಅವ್ರು ರೆಡಿ ಮಾಡ್ಕೊಂಡಿದ್ರು.
ಹ್ಮ್ ಹ್ಮ್
ಮುದ್ದು ಅನ್ನೋ ಒಂದು ಪದಾನ ಯೂಸ್ ಮಾಡಿದ್ವಿ, ಅದೇನೋ ಮುದ್ದು ಕಂದ ಚಿನ್ನಿ ಅಂತೆಲ್ಲ ಇದು.
ಹ್ಮ್ ಹ್ಮ್
ಇದನ್ನು ನೋಡಿ ನಿರ್ದೇಶಕರಂದಾಗ ಅವ್ರು ಕೂತು ರೆಡಿ ಮಾಡಿ ಅಜನೀಶ್ ಸರ್ ಹತ್ರ ಹೋದಾಗ ಅವರು ಅದನ್ನು ಓಕೆ ಮಾಡಿದ್ಮೇಲೆ ಸೊ ಅದೊಂದು ಮುದ್ದು ರಾಕ್ಷಸಿನ ಹಾಡು ಬಂತು.
ಹ್ಮ್
ಬಟ್ ತುಂಬ ಚೆನ್ನಾಗಿ ವೈರಲ್ ಆಯಿತು.
ಹ್ಮ್
ರೊಮ್ಯಾನ್ಸ್ ಅಂದರೆ ಮೇಡಮ್ ಅದೇ ಹೇಳಿದ್ನಲ್ಲ, ನಮ್ಗೆ ಒಂಚೂರು ಈ ಥರ ಮಾಸು ರಗಡ್ ಅಂದರೆ ಇಷ್ಟ
ದರ್ಶನ್ ಸರ್ ಅವ್ರ ವೈಫ್ನ ಸ್ವಲ್ಪ ಮುದ್ದು ರಾಕ್ಷಸಿ ಅಂತಾನೆ ಕರೀತಾರೆ ಅಂತಾನೆ ಹೇಳಿದ್ರಲ್ಲ, ನೀವು ಯಾವ್ದಾದ್ರು ಕೇಳಿಸ್ಕೊಂಡಿದ್ದೀರಾ ಆ ಥರ ಯಾವತ್ತಾದ್ರೂ ಮನೇಲಿ
ಅಂತ ಅದೇ ಟ್ರೈಲರಲ್ಲಿ ಹೇಳಿದ್ರು. ಅವಾಗ ಒಂದೆರಡು ಸತಿ ಕೇಳಿಸ್ಕೊಂಡಿದ್ದೀನಿ ಮೇಡಮ್. ಯಾ ಖಂಡಿತ.
ಕೇಳಿಸ್ಕೊಂಡಿದ್ದೀರಾ? ಅವ್ರ ಏನಾದ್ರು ವಟ ವಟ ಅನ್ನುವಾಗ ಇವ್ರು ಮುದ್ದು ರಾಕ್ಷಸಿ ಅಂತಾರೆ ಏನಾದ್ರು?
ಅಕ್ಕನಿಗೆ ರೇಗಿಸ್ತಾರೆ ಒಂದೆರಡು ಸತಿ.
ಎಸ್, ಆ ತಾರಮ್ಮನ್ ಜೊತೆ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದೀರಾ?
ಅವ್ರ ಹತ್ರ ಅಂತ ಸ್ವಂತ ತಾಯಿ ಥರನೇ ಇದ್ಬಿಡ್ತೀವಿ. ನಮ್ಮ ಮನೇಲಿ ನಮ್ಮ ತಾಯಿ ಜೊತೆ ಹೆಂಗಿರ್ತೀವೋ ಸ್ವಂತ ಹಂಗೆ ಇದ್ಬಿಡ್ತೀವಿ, ಮಜಾ ಮಾಡ್ಕೊಂಡು ಆರಾಮಾಗಿ.
ಹಾ,
ಅದೇ ಅವ್ರು ಆ ಕಂಫರ್ಟ್ ಕೊಡ್ತಾರೆ ಮೇಡಮ್ ನಮಗೆ, ಸ್ವಂತ ಮಕ್ಳ ಥರನೇ ನೋಡ್ಕೊಂತಾರಲ್ಲ, ಆ ಕಂಫರ್ಟ್ ಇದ್ದಾಗೇ ಆ ಸ್ಕ್ರೀನಲ್ಲಿ ಅದು ನಮ್ಗೆ ಅಷ್ಟು ಚೆನ್ನಾಗಿ ಸ್ವಂತ ತಾಯಿ ಮಗನ ಥರನೇ ಕಾಣಿಸೋದು ನಾವು.
ಓಕೆ. ಹೌದೌದು. ಹ್ಮ್ ಹ್ಮ್ ಹ್ಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya Digital Networks 53, Gajanan Digital number 836, Malnad Infotech Private Limited number 56, Metro Cast number 830, Victory Digital number 167ರಲ್ಲಿ ನೋಡಿ ಆನಂದಿಸಿ.